ಮನುಸ್ಮೃತಿಗಿಂತಲೂ ಈ ಮಂತ್ರಿಗಳ ಮನಸ್ಥಿತಿ ಏನಿದೆಯಲ್ಲ, ಇದು ವೇರಿ ಡೈಂಜರಸ್. ಮನುಸ್ಮೃತಿಯಲ್ಲಿ ಕೊಲೆ ಮಾಡಂತ ಎಲ್ಲಿ ಹೇಳಿಲ್ಲ, ವಂಚನೆ ಮಾಡು, ದ್ರೋಹ ಮಾಡು, ಇನ್ನೊಬ್ಬರ ತಲೆ ಕತ್ತರಿಸುವಂತ ಎಲ್ಲಿ ಹೇಳಿಲ್ಲ. ಆ ಮನುಸ್ಮೃತಿಗಿನ ಇವರ ಮನಸ್ಥಿತಿ ಏನಿದೆ ಅಲ್ಲ, ಇದು ವೇರಿ ಡೈಂಜರಸ್. ಇದು ಸಮಾಜದಲ್ಲಿ ಅಶಾಂತಿಗೆ ಕಾರಣ ಆಗುತ್ತೆ. ಇದು ಸಂವಿಧಾನ ಬಾಹಿರ, ಸಂವಿಧಾನ ವಿರೋಧಿ ಕೃತ್ಯ. ಹೀಗಾಗಿ ಇವತ್ತು ಎಲ್ಲ ಹಿರಿಯರೊಂದಿಗೆ ಸೇರ್ಕೊಂಡು ಅವರು ಮಾಡಿರುವಂತಹ ಗಣಂದಾರಿ ಕೆಲಸಗಳನ್ನ ತಮ್ಮೆದುರಿಗಿಟ್ಟಿದ್ದೀನಿ. ಇವರು R D P R minister ಅಲ್ಲ, ಇವರು Rural Development and Panchayat Raj Department minister ಅಲ್ಲ. ಇದೆಲ್ಲ ನೋಡಲಾಗಿ ಏನಾಗಿದೆ ಅಂತ ಕೇಳಿದ್ರೆ, Kalaburagi Republic Development, Kalaburagi Republic Development and P R and gang in ಕಲಬುರಗಿಯಲ್ಲಿ ಈ ಕೆಲಸ ಮಾಡ್ತಾ ಇದೆ. ಇವರೇ ಮಂತ್ರಿಗಳು, ಇವರೇ ಮುಖ್ಯಮಂತ್ರಿಗಳು, ಇವರ ಬಾಲಂಗೋಚಿಗಳೇ ಹೋಮ್ ಮಿನಿಸ್ಟರ್ ಇಲ್ಲಿ. ನಾನು ಮೊನ್ನೆ ಹೇಳಿದ್ನಲ್ಲ, ಕಾನೂನು ಇಲ್ಲಿ ಕೆಲಸ ಮಾಡ್ಬೇಕು. ನಾಯಿ ತನ್ನ ಬಾಲವನ್ನ ಅಳಿಗಾಡಿಸ್ಬೇಕು, ಆದ್ರೆ ಬಾಲವೇ ಇಲ್ಲಿ ನಾಯಿಯನ್ನ ಅಳಿಗಾಡಿಸ್ತಾ ಇದೆ. ಇದು ನಿಜಕ್ಕೂ ಕಲಬುರಗಿ ಜಿಲ್ಲೆಗೆ ಒಳ್ಳೆಯದಲ್ಲ. ಐವತ್ತು ವರ್ಷ ರಾಜಕೀಯ ಮಾಡಿದಂತಹ ಖರ್ಗೆ ಅವರು, ಅವರ ಬಗ್ಗೆ ಯಾರಾದರೂ ಅಪಸ್ವರ ಮಾತಾಡಿದಾರ? ಇಂತಹ ಆರೋಪಗಳು ಮಾಡಿದಾರ? ಇಂತಹ ವಿಷ ಜಂತುಗಳನ್ನ ಅವರು ಭದ್ರಕೋಟೆಯಲ್ಲಿ ಇಟ್ಕೊಂಡಿದ್ರ? ಇಂಥದಕ್ಕೆ ಆಸ್ಪದ ಕೊಟ್ಟಿಲ್ಲ ಅನ್ನುವ ಕಾರಣಕ್ಕೆ ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಅವರು. ಗಾಂಧಿ ಕೂತಂತ ಜಾಗದಲ್ಲಿ ಇವತ್ತು ಅವರನ್ನ ಕೂಡಿಸಿ ವೈಭವೀಕರಿಸಿದ್ದಾರೆ. ನಿಮ್ಮಂತಹ ಬೊಂಬಾಯಿಗಳನ್ನ ಯಾರೂ ಜನ ಮೆಚ್ಚೋದಿಲ್ಲ, ತಿದ್ಕೊಳ್ಬೇಕು. ಅವ್ರ ಪಕ್ಷದ ಹಿರಿಯರು ಕೂಡ ಇವರಿಗೆ ಬುದ್ಧಿ ಮಾತು ಹೇಳಬೇಕು. ಈಶ್ವರಪ್ಪ ಅವರ ಪಿ ಎ, ಈಶ್ವರಪ್ಪ ಅವ್ರ ಮೇಲೆ ಆರೋಪ ಬಂತು, ಗುತ್ತೇದಾರ ಇವ್ರ ಹೆಸರು ಬರೆದ್ರೆ ಸತ್ತೋದ ಅಂತ. ಈಶ್ವರಪ್ಪರವರು ಬಿಡದೇ ಅವರು ರಾಜೀನಾಮೆ ತಗೊಂಡ್ರು. ಇವತ್ತು ರಾಜೀನಾಮೆ ತಗೊಳ್ಬೇಕು. ಸೊ ಇಂತಹ ಘಟನೆಗಳು ರಾಜಕೀಯವಾಗಿ ಸಿದ್ಧಾಂತ ವಿರೋಧವನ್ನ ಮಾಡಬೇಕು.